ನಮಸ್ಕಾರ ವೀಕ್ಷಕರೇ, ದೈವಾರಾಧನೆಗೆ ಸ್ವಾಗತ. ನನಗೆ ಸುಮಾರು ಜನ ಒಂದು ಚಾಲೆಂಜ್ ಆಗಿರೋ ಅಂಥ ಒಂದು ವಿಷಯದ ಬಗ್ಗೆ ಕಮೆಂಟ್ಸಲ್ಲಿ ತಿಳಿಸ್ತಾ ಇದ್ರು. ಸರ್, ಈ ವಿಷಯದ ಬಗ್ಗೆ ವಿಡಿಯೋ ಮಾಡಿ, ಈ ವಿಷಯದ ಬಗ್ಗೆ. ಒಬ್ಬರ ಪ್ರಶ್ನೆ ಕೇಳಿದ್ರೆ 10 ಜನ ಅದಕ್ಕೆ ಲೈಕ್ ಕೊಡ್ತಾಯಿದ್ರು. ಆ ವಿಷಯ ಏನಪ್ಪ ಅಂತ ನಾನು ಯಾವ ರೀತಿ ಅದನ್ನು ನಿಮಗೆ ಆ ಸಮಸ್ಯೆನ ಯಾವ ರೀತಿ ಬಗೆಹರಿಸ್ಬೇಕು ಅಂತ ನಾನು ತುಂಬ ಪ್ರಯತ್ನ ಪಡ್ತಾ ಇದ್ದೆ. ಅವ್ರ ಪ್ರಶ್ನೆ ಏನಪ್ಪ ಅಂದರೆ, ನಮ್ಮ ಗಂಡು ಮಕ್ಳಿಗೆ ಹೆಣ್ಣು ಸಿಗ್ತಾ ಇಲ್ಲ, ಗಂಡು ಮಕ್ಳಿಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ಏನು ಇದಕ್ಕೆ ಪರಿಹಾರ ತಿಳಿಸಿ ಅಂತ ಸುಮಾರು ಜನ ಕೇಳ್ತಾ ಇದ್ದೀರಾ. ಗಂಡು ಮಕ್ಕಳು ಫಸ್ಟು ಮದುವೆ ಆಗಬೇಕು ಅಂದರೆ ಅವ್ರು ಫಸ್ಟು ಏಳಿಗೆ ಆಗಬೇಕು, ಇಂಪ್ರೂವ್ಮೆಂಟ್ ಆಗಬೇಕು. ಆ ಇಂಪ್ರೂವ್ಮೆಂಟ್ ಆಗಬೇಕಾದ್ರೆ ನಾನಾ ಕಾರಣ ಇರ್ತದೆ. ನಿಮ್ಮ ಮನೆಯಲ್ಲಿ ನೀವೆಲ್ಲ ದೋಷ ಮಾಡ್ಕೊಂಬಿಟ್ಟಿರ್ತೀರ. ನಾನು ಫಸ್ಟ್ ಹೇಳ್ತೀನಿ, ನಮ್ಮ ಮಕ್ಕಳಿಗೆ ಆಸ್ತಿ ಮಾಡೋದು ಬೇಡ, ಒಂದು ಒಳ್ಳೆ ಪ್ರಾಪರ್ಟಿ ಇವೇನು ಬೇಡ, ಒಂದು ವಾಸ್ತುಗಿರೋಂಥ ಮನೆ, ಚೆನ್ನಾಗಿರೋ ಅಂಥ ವಾಸ್ತುಗಿರೋಂಥ ಮನೆ ಒಂದು ಕಟ್ಬಿಟ್ಟು ನಾವು ಅವ್ರಿಗೆ ಬಿಟ್ಕೊಟ್ರೆ ಸಾಕು, ಎಲ್ಲ ಅವರೇ ಸಂಪಾದನೆ ಮಾಡ್ತಾರೆ. ಹಾಗಾಗಿ ಇವತ್ತಿನ ವಿಷಯ ಬಂದಂದರೆ, ಯಾವುದೇ ಮನೇಲಾಗಲಿ ಗಂಡು ಮಕ್ಕಳು ದುಡಿಯೋಕ್ಕಾಗ್ತಾ ಇಲ್ಲ, ಮದುವೆ ಸೆಟ್ ಆಗ್ತಾ ಇಲ್ಲ, ಒಂದು ಕೆಲಸಕ್ಕೆ ಹೋಗ್ತಾ ಇಲ್ಲ, ಮನೆಯಲ್ಲೇ ಇದ್ದಾರೆ ಅಂದರೆ ಈ ದೋಷಗಳಿರ್ತವೆ ನಿಮ್ಮ ಮನೇಲಿ. ಅದನ್ನು ನೀವು ಸರಿಪಡಿಸ್ಕೊಂಡ್ರೆ ಆಟೋಮೆಟಿಕ್ಲಿ ಅವ್ರಿಗೆ ಕೆಲಸ ಆಗ್ಬೋದು, ಮದುವೆ ಆಗಲಿ ಸೆಟ್ ಆಗ್ತದೆ ಅಂತ ನಾನು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡಿ, ಮೊದಲಿಗೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಇದರಲ್ಲಿ ನಮಗೆ ಇದು ಈಶಾನ್ಯ ಬಂತು, ಆಗ್ನೇಯ, ನೈಋತ್ಯ, ವಾಯುವ್ಯ. ನೋಡ್ರಿ, ಇದು ನಾರ್ತ್ ಈಸ್ಟ್, ಉತ್ತರ ಮತ್ತೆ ಪೂರ್ವ ಭಾಗ ಕಟ್ ಮಾಡ್ಕೊಂಡಿರ್ತಾರೆ. ಈ ನಾರ್ತ್ ಈಸ್ಟ್ ಕಾರ್ನರ್ ಕಟ್ ಆಯ್ತು ಅಂದ್ರೆ ಆ ಮನೇಲಿ ಗಂಡು ಮಕ್ಕಳು ಏನ್ ಮಾಡಿದ್ರು ಪಾಪ ದುಡಿಯೋಕ್ಕಾಗಲ್ಲ. ಬರೀ ಕೆಲಸ ದುಡಿಯೋಕೆ ಹೋಗ್ತಾರೆ, 100% ಎಫೆಕ್ಟ್ ಹಾಕಿದ್ರೆ ಏನಾಗುತ್ತೆ, ನಿಮಗೆ 30% ಮಾತ್ರ ರಿಸಲ್ಟ್ ಬರುತ್ತೆ, ಇನ್ನು 70% ಬರೋದಿಲ್ಲ ಅಗ್ನಿ ಮೂಲೆ ಕಟ್ಟಾದ್ರೆ. ಅದನ್ನ ಫಸ್ಟ್ ಸರ್ ಮಾಡಿಸ್ಕೊಳ್ಳಿ. ಎಷ್ಟೊಂದು ಜನ ಸೈಟ್ಗಿರ್ಬೋದು, ಬೇಕಾದ್ರೆ ಸೈಟು ಅಷ್ಟೇ. ಇಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ ನೋಡ್ರಿ, ಇದು ಹಿಂಗೆ ವಾಯುವ್ಯ ಹಿಂಗೆ ಬೆಳೆದ್ಬಿಟ್ಟಿರುತ್ತೆ ಉತ್ತರಕ್ಕೆ. ಇದು ಅಷ್ಟೇ, ನಮಗೆ ಸೈಟ್ ಕಟ್ಟಾಗುತ್ತೆ. ಅವಾಗ ಆ ಮನೇಲಿರ್ತಕ್ಕಂಥ ಗಂಡು ಮಕ್ಕಳು ಏನು ಮಾಡಿದ್ರು ಪಾಪ ದುಡಿಯೋಕ್ಕಾಗಲ್ಲ. ನನ್ನ ಮಗ ದುಡಿತಾ ಇಲ್ಲ, ನನ್ನ ಗಂಡ ದುಡಿತಾ ಇಲ್ಲ ಅಂತ ಸುಮಾರು ಜನ ನನಗೆ ಫೋನ್ ಮಾಡ್ತಾರೆ. ನಾನು ಹೇಳ್ತೀನಿ, ಅಗ್ನಿಮೂಲೆ ಇದು ವಾಯುವ್ಯ ಉತ್ತರಕ್ಕೆ ಬೆಳೆದಿದೆ ನೋಡಿ, ಅಗ್ನಿಮೂಲೆ ಪೂರ್ವಕ್ಕೆ ಬೆಳೆದಿದೆ ನೋಡಿ ಅಂತ ಹೇಳ್ತೀನಿ. ಅದನ್ನ ಸರಿಪಡಿಸ್ಕೊಂಬಿಟ್ರೆ ಯಾವುದೇ ಗಂಡು ಮಕ್ಕಳು ಮನ್ಯಾಗ ಸುಮ್ಮನೆ ಕೂತಿರಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಮಗ ಆಗಲಿ ಗಂಡ ಆಗಲಿ ದುಡಿಯೋಕೆ ಹೋಗ್ತಾ ಇಲ್ಲ. ಮೊನ್ನೆ ಒಬ್ರು ಯಾರೋ ಇಲ್ಲಿಂದ ಮೈಸೂರಿಂದ ಫೋನ್ ಮಾಡಿದ್ರು, ಸರ್ ನನ್ನ ಗಂಡ ಯಾವಾಗಲೂ ಕುಡಿತಾ ಇರ್ತಾನೆ ಅಂತ ತೊಗೊಂಡೋಗ್ಬಿಟ್ಟು ಎಲ್ಲ ಕೂಡ ಹಾಕಿದ್ದೀರಿ, ಇವತ್ತು ಬರ್ತಾನೆ ಮತ್ತೆ ಭಯ ಆಗುತ್ತೆ, ಆಟೋ ಡ್ರೈವರ್ ಸರ್ ಅಂದರು. ಅಲ್ಲಮ್ಮ, 7 ಗಂಟೆಗೆ ಅಡುಗೆ ಮಾಡ್ಬಿಡಮ್ಮ, ಊಟ ಮಾಡಿ ಮಲಗ್ತಾರೆ ಅಂದ್ರೆ, ಸರ್ ಬರೋವಾಗೆ ಕುಡ್ಕೊಂಬಂದ್ಬಿಡ್ತಾರೆ ಸರ್ ಅಂದರು. ಇದೆಲ್ಲ ಏನಕ್ಕಾಗುತ್ತೆ? ಮನೇಲಿ ಕುಡಿಯೋದು ಮತ್ತು ಇದಾಡ್ತಾರೆ, ಏನು ಗೇಮ್ ಆಡ್ತಾರೆ ಅಂದರೆ ಆನ್ಲೈನಲ್ಲಿ ಕಾರ್ಡ್ಸ್ ಆಡೋದು, ರಮ್ಮಿ ಆಡೋದು, ಅದರಲ್ಲಿ ಸುಮಾರು ಜನ ಹಾಳಾಗೋಗ್ಬಿಟ್ಟಿದ್ದಾರೆ. ಅದಕ್ಕೆಲ್ಲ ಕಾರಣ ಏನಪ್ಪ ಅಂದರೆ ಈಶಾನ್ಯ ಕಟ್ಟಾಗಿರುತ್ತೆ, ಉತ್ತರ ವಾಯುವ್ಯ ಉತ್ತರಕ್ಕೆ ಬೆಳೆದಿರುತ್ತೆ, ಇಲ್ಲಾಂದ್ರೆ ಅಗ್ನಿ ಮೂಲೆ ಪೂರ್ವಕ್ಕೆ ಬೆಳೆದಿರುತ್ತೆ. ಈ ಥರ ಇರೋ ಮನೇಲಿ ಮಾತ್ರನೇ ಆ ಥರ ಘಟನೆಗಳು ನಡೆಯೋದು. ಇದನ್ನ ಸರಿಪಡಿಸ್ಕೊಳ್ಳಿ. ಈಶಾನ್ಯ ಮನೆ ಕಟ್ಟಾಗಿರುತ್ತೆ, ಇಲ್ಲಾಂದ್ರೆ ಸೈಟ್ ಕಟ್ಟಾಗಿರುತ್ತೆ. ನೆಕ್ಸ್ಟ್ ಇದು ಬಿಟ್ಟರೆ ನೆಕ್ಸ್ಟ್ ನಮಗೆ ನೋಡ್ರಿ, ಪೂರ್ವ ಆಗಲಿ ಉತ್ತರ ಆಗಲಿ ಎಲ್ಲಾದ್ರೂ ಸರಿ, ಬಾಗಿಲು ಎದುರು ಮರ ಇರೋದು. ಕೆಲವರು ಏನು ಮಾಡ್ತಾರೆ, ಬಾಗಿಲಿಗೆ ಎದುರು ತೆಂಗಿನ ಮರ ಹಾಕ್ಬಿಟ್ಟಿರ್ತಾರೆ. ನಾನು ಹೆಸರು ಹೇಳ್ತಾ ಇಲ್ಲ, ಯಾವುದೇ ಮರ ಆಗಲಿ ಈಶಾನ್ಯದಲ್ಲಿ, ಪೂರ್ವ ಈಶಾನ್ಯ ಅಥವಾ ಉತ್ತರ ಈಶಾನ್ಯದಲ್ಲಿ ಅಥವಾ ಪೂರ್ವ ಪೂರ್ತಿ ಉತ್ತರದಲ್ಲಿ ಮರಗಳು ಯಾವುದೇ ಕಾರಣಕ್ಕೆ ಏನೇ ಮರ ಆಗಿರಲಿ, ನಾನು ಯಾವುದು ಹೆಸರು ಹೇಳ್ತಾ ಇಲ್ಲ, ಯಾವುದೇ ಮರ ಆಗಿರಲಿ ಮನೆ ಯಜಮಾನರ ಎದೆಕ್ಕಿಂತ 4 ಅಡಿ ಹೈಟ್ಗಿಂತ ಹೈಟ್ ಆಗಬಾರ್ದು. ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಅಟ್ಲೀಸ್ಟ್ ಈಗ ಸರ್ ನಮ್ಮ ಮನೇಲಿ ಇಂಥ ಮರ ಇದೆ ಅಂತ ಇಟ್ಕೊಳ್ಳಿ, ಆ ಮರನ ಶಿಫ್ಟ್ ಮಾಡೋಕ್ಕೆ ಪ್ರಯತ್ನ ಪಡಿ, ಕಡಿಬೇಡಿ, ಅದನ್ನ ಸ್ಥಳಾಂತರ ಮಾಡೋಕ್ಕೆ ಪ್ರಯತ್ನ ಪಡಿ. ಆಗಿಲ್ಲ ಅಂದ್ರೆ ಇವಾಗ ಸಪೋಸ್ ಒಂದು ಹೊಂಗೆ ಮರ ಇದೆ ಅಂತ ಇಟ್ಕೊಳ್ಳಿ, ಒಂದು ಮರ ತೆಗೆದ್ರೆ ನೀವು 2 ಮರನ ಬೇರೆ ಎಲ್ಲಾದ್ರೂ ಬೆಳೆಸ್ಬೇಕು, ನಿಮ್ಮ ಜಾಗದಲ್ಲಾದ್ರೂ ಸರಿ, ಗೌರ್ಮೆಂಟ್ ಜಾಗದಲ್ಲಾದ್ರೂ ಸರಿ, ಸ್ಕೂಲ್ ಹತ್ರ ಆದ್ರೂ ಸರಿ. ಇಲ್ಲ ಅಂದ್ರೆ ಅದು ನಿಮಗೆ ದೋಷ ಬರುತ್ತೆ. ಮತ್ತೆ ನಮಗೆ ಉತ್ತರ ಬ್ಲಾಕ್ ಆಗಿರುತ್ತೆ. ಈ ಉತ್ತರ ಬ್ಲಾಕ್ ಅಂದ್ರೆ ಏನಪ್ಪಾ ಅಂದ್ರೆ, ಈಗ ನಮ್ಮದೇ ಮನೆ ಉತ್ತರಕ್ಕೆ ಒಂದು ಕಿಟಕಿನೂ ಇರಲ್ಲ, ಬಾಗಿಲು ಇರಲ್ಲ, ಉತ್ತರದಿಂದ ಗಾಳಿ ಬೆಳಕು ಬರಲ್ಲ. ನೋಡ್ರಿ, ಈ ಉತ್ತರದಿಂದ ಯಾವ ಗಾಳಿ ಬೆಳಕು ಬರಲ್ಲ. ನಿಮ್ಮದೇ ಸಿಂಗಲ್ ಮನೆ ಇರ್ಬೋದು, ಇಲ್ಲ 2-3 ಮನೆ ಬಾಡಿಗೆ ಮನೆ ಕಟ್ಟಿಕೊಂಡಿರ್ತೀರಿ, ಆ ಥರ ಇದ್ರೂ ಇರ್ಬೋದು. ನೋಡ್ರಿ, ಉತ್ತರಕ್ಕೆ ಬೇರೆ ಮನೆ ಬಂತು, ಅಡ್ಡ ಬಂತು ಅಂದಾಗ ಉತ್ತರ ಏನಂದ್ರೆ ಕುಬೇರ ಒಳಗಡೆ ಬರೋ ಜಾಗ. ಉತ್ತರ ಯಾವಾಗ ನಮಗೆ ಗಾಳಿ ಬೆಳಕು ಬರೋದಿಲ್ವೋ ಆ ಮನೆಯಲ್ಲಿ ಯಜಮಾನ ಸತ್ತ ಅಂತಾನೆ ಅರ್ಥ. ಇದನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ನೋಡ್ರಿ, ಪೂರ್ವ ಬಂದು ಉತ್ತರ ಬಂದು ಫೈನಾನ್ಸ್ ಆಯ್ತು, ಪೂರ್ವ ಬಂದು ಗಂಡು ಮಕ್ಳ ಜಾಗ. ಪೂರ್ವದಿಂದ ಗಾಳಿ ಬೆಳಕು ಬರಲೇಬೇಕು. ಮನೆ ಅಡ್ಡ ಇದೆ ಸರ್, ಅದೆಲ್ಲ ಭಗವಂತ ಕೇಳಲ್ಲ. ಪೂರ್ವ ಬ್ಲಾಕ್ ಆಯ್ತು ಅಂದ್ರೆ ಬ್ಯಾಕ್ ಪೈನ್ ಬರುತ್ತೆ, ಪೂರ್ವ ಬ್ಲಾಕ್ ಆಯ್ತು ಅಂದ್ರೆ ಹೆಸರು ಮಾಡೋಕ್ಕಾಗಲ್ಲ, ಬೆಳವಣಿಗೆ ಇರಲ್ಲ. ಯಾರಿಗೆ? ಗಂಡು ಮಕ್ಕಳಿಗೆ. ನಾವು ಮನೆ ಚೆನ್ನಾಗಿಲ್ದಿರ ಇರೋ ಅಂತ ಮನೆಗೆ ಹೋಗ್ಬಿಟ್ಟು ನಾವು ಮಕ್ಕಳನ್ನಾಗ್ಲಿ ಗಂಡಂದ್ರನ್ನಾಗ್ಲಿ ಫಸ್ಟ್ ಬೈಕ್ ಅನ್ನೋದನ್ನ ಬಿಡ್ಬೇಕು. ನಾವು ಎಲಿವೇಶನ್ ಹೋಗ್ತಾರೆ ಕೆಲವರು. ಯಾವ ರೀತಿ ಅಂದ್ರೆ, ಇದು ಇಲ್ಲೇ ಇರುತ್ತೆ ಅಗ್ನಿಮೂಲೆ, ಈ ಪೂರ್ವ ಈಶಾನ್ಯ ಪೂರ್ತಿ ಗೋಡೆ ತಗೊಂಡ್ಬಿಟ್ಟಿರ್ತಾರೆ. ಅವಾಗ ಏನಾಗುತ್ತೆ, ಪೂರ್ತಿ ಅವ್ರು ಈಶಾನ್ಯ ಬೆಳೆಸ್ತೀರಿ ಅನ್ನೋದು ಅವ್ರ ಉದ್ದೇಶ. ಈಶಾನ್ಯ ಬೆಳೆಸ್ತಾರೆ ನಿಜ, ಆ ಬೆಳೆಸಿದ್ಮೇಲೆ ಇಲ್ಲಿ ಅಗ್ನಿಮೂಲೆನೂ ಬೆಳೆಸ್ಬೇಕು ಈ ರೀತಿ. ಅವಾಗ ನಿಮ್ಗೆ ಈಕ್ವಲ್ ಭಾರ ಬೀಳುತ್ತೆ. ಇವಾಗ ನೋಡ್ರಿ, ನಮ್ಗೆ ಈಶಾನ್ಯದಲ್ಲಿ ಮಾತ್ರ ಭಾರ ಬಿತ್ತು. ಈಶಾನ್ಯದಲ್ಲಿ ಭಾರ ಬಿದ್ದ ಏನಾಗುತ್ತೆ, ಮನೆ ಗಂಡು ಮಕ್ಕಳಿಗೆ ಮೈಂಡ್ ಬ್ಲಾಕ್ ಆಗ್ತಾರೆ, ಮನೆಯಲ್ಲಿ ಗಂಡು ಮಕ್ಳು ಇದ್ದಿದ್ದಂಗೆ ಆಗ್ತಾರೆ. ಕೆಲ್ಸಕ್ಕೆ ಹೋದ್ರೆ ಅವ್ರು ಕೆಲಸ ಮಾಡಕ್ಕೆ ಫಸ್ಟ್ ಆಫ್ ಆಲ್ ಅವ್ರಿಗೆ ಇಂಟ್ರೆಸ್ಟೇ ಬರಲ್ಲ. ಹಾಗಾಗಿ ಈಶಾನ್ಯದಲ್ಲಿ ಭಾರ ಹಾಕ್ಬಾರ್ದು. ಎಲಿವೇಶನ್ ತೊಗೊಂಡಂಗೆ ನಿನ್ಸ್ಬಿಟ್ಟಿರ್ತೀರ ನೀವು. ಅವಾಗ ನಮ್ಗೇನಾಗುತ್ತೆ, 1000 2000 ಟನ್ ಅಂದ್ರೆ 1000 kg ಇಲ್ಲಾಂದ್ರೆ 2000, 1ರಿಂದ 2 ಟನ್ ಭಾರ ಬಿದ್ದಂಗೆ ಆಗುತ್ತೆ. ಅವಾಗ ಏನಾಗುತ್ತೆ, ಮನೆ ಗಂಡು ಮಕ್ಕಳಿಗೆ ಇವಾಗ ನೀವೇ ಯೋಚನೆ ಮಾಡಿ, ಒಂದು 25 kg ಮೂಟೆ ಎತ್ಕೊಂಡೋಗಿ ಮನೆ ಗಿಡಪ್ಪ ಅಂದ್ರೆ ಕಾರಿಂದ ಮನೆ ಗಿಡ ಸಾಕಾಗ್ತದೆ. ಯಾವಾಗ ತಲೆ ಮೇಲೆ ಎತ್ಕೊಂಡೇ ಇರ್ರಿ ಅಂದ್ರೆ ಏನಾಗುತ್ತೆ, ಅವಾಗ ತಲೆನೋವು ಬರುತ್ತೆ. ತಲೆನೋವು ಬಂದ್ರೆ ತಲೆ ಓಡಲ್ಲ, ಮೈಂಡ್ ಬ್ಲಾಕ್ ಆಗುತ್ತೆ. ಹಾಗಾಗಿ ಈಶಾನ್ಯದಲ್ಲಿ ಎಲಿವೇಶನ್ ತಗೊಂಬಾರ್ದು. ಇನ್ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ, ಈಶಾನ್ಯದಲ್ಲಿ ಬಿಟ್ಬಿಟ್ಟು ಈಶಾನ್ಯ ಬೆಳಿಬಾರ್ದು, ಹೌದಪ್ಪ ಕರೆಕ್ಟ್ ಅಂದ್ಬಿಟ್ಟು ಅಗ್ನಿಮೂಲೆ ತಗೊಂತಾರೆ. ಅವಾಗ ಏನಾಯ್ತು, ಅಗ್ನಿಮೂಲೆ ಬೆಳೀತು, ದೇವಮೂಲೆ ಕೆಟ್ಟಾಯ್ತು. ಅವಾಗೂ ಅಷ್ಟೇ ಮನೆ ಯಜಮಾನ್ರು, ಮನೆ ಗಂಡು ಮಕ್ಕಳು ಅಪ್ರಯೋಜಕ ಆಗ್ತಾರೆ, ಕೆಲ್ಸಕ್ಕೆ ಬರಲ್ಲ, ಚಂದಾಗಿ ದುಡಿತಾ ಇರೋದು ದಿನ ಕಳ್ದಂಗೆಲ್ಲ ಬರ್ತಾ ಬರ್ತಾ ರಾಯರ್ ಕುದುರೆ ಕತ್ತೆ ಆಯ್ತು ಅನ್ನೋ ಥರ ಆಗುತ್ತೆ. ಹಾಗಾಗಿ ನಮ್ಗೆ ಎರಡೂ ಮೂಲೆ ಈಕ್ವಲ್ ಇರಬೇಕು ಎಲಿವೇಶನ್ ಅಲ್ಲಿ. ನಾನು ಅದಕ್ಕೆ ಯಾರಿಗಾದ್ರೂ ಎಲಿವೇಶನ್ ಮಾತ್ರ ನಾನು ಕರಿಬೇಡಿ. 2D plan ಇದ್ರೆ ಹೇಳಿ, ನಾನು ಬರ್ತೀನಿ. 3Dಗೆ ಮಾತ್ರ ನಾನು ಅದಕ್ಕೆ ಇನ್ವಾಲ್ವ್ ಆಗಲ್ಲ. ಯಾಕೆ ಅಂದರೆ ಎಲಿವೇಶನ್ಗೆ ಹೋದಾಗ ನಮ್ಮ ಒಪಿನಿಯನ್ ತೊಗೊಂಡು ಮಾಡಿದ್ರೆ ಓಕೆ, ಇಲ್ಲ ಅಂದರೆ ಅಲ್ಲಿ ವಾಸ್ತುಗೆ ಬರೋದಿಲ್ಲ ಎಲಿವೇಶನ್ಗೆ ಹೋದಾಗ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಪೂರ್ವ ಹೆಂಗೆ ಗಂಡು ಮಕ್ಳಿಗೆ ಇಂಪಾರ್ಟೆಂಟೋ ಅದೇ ರೀತಿ ಪಶ್ಚಿಮ ಡೌನ್ ಇರಬಾರ್ದು. ಪಶ್ಚಿಮ ಡೌನ್ ಇತ್ತು ಅಂದರೆ ಮನೆಯಲ್ಲಿ ಗಂಡು ಮಕ್ಳಿಗೆ ಏಳಿಗೆ ಆಗಲ್ಲ, ಗಂಡು ಮಕ್ಳಿಗೆ ತೊಂದರೆ ಆಗುತ್ತೆ, ದುಡಿಯೋಕ್ಕಾಗಲ್ಲ.
ಪಶ್ಚಿಮ ಯಾವಾಗಿದ್ರೂ ಹೈಟೇ ಇರಬೇಕು. ಇದು ಪಶ್ಚಿಮ ಆದ್ಮೇಲೆ ಏನಾಗುತ್ತೆ ಅಂದ್ರೆ, ಕೆಲವರು ಈಶಾನ್ಯ, ಈಗ ನೀವು ಕೆಂಪಿಟ್ಟಿಗೆ ಪ್ಲಾನ್ ತಂದಿರ್ತೀರ ಅಂದ್ರೆ 9 ಅಂಗ್ಲ ಗೋಡೆ ಅಂತ ಹೇಳ್ಬಿಟ್ಟು ಪ್ಲಾನ್ ತಂದಿರ್ತಾರೆ. ಅವಾಗ ಆರ್ಕಿಟೆಕ್ಟ್ ಇಂಜಿನಿಯರ್ ಏನ್ ಮಾಡ್ತಾರೆ, 9 ಅಂಗ್ಲ ಕಾಲಂ ಬಾಕ್ಸ್ ಕೊಡ್ತಾರೆ. ನೀವು ಕಾಲಂ ಬಾಕ್ಸ್ ರೈಸ್ ಮಾಡಿದ್ಮೇಲೆ ಯಾರೋ ಹೇಳ್ತಾರೆ 6 ಇಂಚ್ ಗೋಡೆ ಹಾಕಿ ಅಂತ. ಅವಾಗ ಏನಾಗುತ್ತೆ, ಇಲ್ಲಿ ಕಾಲಂ ಬಾಕ್ಸ್ ಒಳಗಡೆ ಬಂದ್ಬಿಡುತ್ತೆ. ಈ ರೀತಿ ಕಾಲಂ ಬಾಕ್ಸ್ ಒಳಗಡೆ ಬರ್ತವೆ. ನಿಮಗೆ ಗೋಡೆ ಎಷ್ಟು ದಪ್ಪ ಇದೆಯೋ ಕಾಲಂ ಬಾಕ್ಸ್ ಅಷ್ಟೇ ದಪ್ಪ ಮೊದಲೇ ಡಿಸೈಡ್ ಮಾಡಿ. 9 ಅಂಗ್ಲ ಗೋಡೆಗೆ ಹೋಗ್ತೀರಾ, 6 ಅಂಗ್ಲ ಗೋಡೆಗೆ ಹೋಗ್ತೀರಾ ಅಂತ ಅದ್ರ ಮ್ಯಾಚ್ ಮಾಡಿಕೊಂಡು ನೀವು ಕಾಲಂ ಬಾಕ್ಸ್ನ ಹಾಕ್ಸ್ಬೇಕು. ಇದನ್ನ ಗಮನದಲ್ಲಿ ಇಟ್ಕೊಬೇಕು. ನಾನು ನಿಮಗೆ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ, ಉತ್ತರದಿಂದ ನಮ್ಮ ಮನೆ ಒಳಗಡೆಗೆ ಫೈನಾನ್ಸ್ ಅಂದರೆ ದುಡ್ಡು ಬರ್ತಾ ಇರುತ್ತೆ, ದಕ್ಷಿಣದಿಂದ ನಮ್ಮ ಮನೆಯಿಂದ ದುಡ್ಡು ಆಚೆ ಹೋಗೋಂಥ ಜಾಗ. ಉತ್ತರದಲ್ಲಿ ನಮಗೆ ಬಾಗಿಲು ಕಿಟಕಿ ಎಲ್ಲ ಸೇರಿ ಈಗ 4 ಬಂತು ಅಂತ ಇಟ್ಕೊಳ್ಳಿ, 4,000 ಒಳಗಡೆ ಬರುತ್ತೆ. ನಾವು ದಕ್ಷಿಣದ ರೋಡ್ ಫೇಸಿಂಗ್ ಇದೆ ಸರ್, ಚೆನ್ನಾಗಿ ಕಾಣಬೇಕು ಅಂದ್ಬಿಟ್ಟು ಈ ಕಡೆ 4 ಬರ್ತಾ ಇದೆ, ಈ ಕಡೆ 6 ಇಟ್ಕೊಂಡ್ರೆ 4,000 ರೂಪಾಯಿ ಸಂಪಾದನೆ ಮಾಡ್ತಾ ಇರ್ತೀರಾ. ಇಲ್ಲಿ 6 ಇರುತ್ತೆ, 2,000 ರೂಪಾಯಿ ಸಾಲ ಮಾಡಿಸಿ ಖರ್ಚು ಮಾಡಿಸ್ಬಿಡುತ್ತೆ. ನಾನು ಏನು ಹೇಳ್ತೀನಿ ನಿಮಗೆ ಅಂದರೆ, ಉತ್ತರದಲ್ಲಿ 8, 10, 12 ಮ್ಯಾಕ್ಸಿಮಮ್ ಕಿಟಕಿಗಳು ಕೊಡಿ, ದಕ್ಷಿಣದಲ್ಲಿ ಮ್ಯಾಕ್ಸಿಮಮ್ ಕಡಿಮೆ ಮಾಡಿ. ಎಲ್ಲ ಅವಶ್ಯಕತೆ ಇದೆ ಬೆಳಕಿಗೆ ಮತ್ತೆ ಗಾಳಿಗೆ, ಅಲ್ಲಿ ಮಾತ್ರ ದಕ್ಷಿಣದಲ್ಲಿ ಕೊಡಿ. ಉತ್ತರದಿಂದ ನಮಗೆ ಮನೆ ದುಡ್ಡು ಒಳಗಡೆ ಬರೋದು ಅರ್ಥ ಮಾಡ್ಕೊಳ್ಳಿ, ದಕ್ಷಿಣದಿಂದ ಆಚೆ ಹೋಗೋದು. ಸರ್ ಇಲ್ಲ ನಮ್ಮ ಮನೇಲಿ ಜಾಸ್ತಿ ಇದೆ, ಏನ್ ಸರ್ ಮಾಡೋದು ಅಂದ್ರೆ ಅಟ್ಲೀಸ್ಟ್ ಕರ್ಟನ್ ಹಾಕಿ, ಗಾಳಿ ಬೆಳಕು ದಕ್ಷಿಣದಿಂದ ಒಳಗಡೆ ಬರಬಾರ್ದು, ಆ ಥರ ಕರ್ಟನ್ ಹಾಕಿ. ಉತ್ತರದಿಂದ ಬೆಳಗ್ಗೆ 9:30 ಗಂಟೆನಾದ್ರೂ ಒಳಗಡೆ ಬರೋ ಥರ ವಿಂಡೋ ಓಪನ್ ಮಾಡಿ. ಯಾರು ವಿಂಡೋ ಓಪನ್ ಮಾಡ್ತಾ ಇಲ್ಲ. ನಾನು ಹೇಳ್ತಾ ಇದ್ದೀನಿ ನೋಡಿ, ನಿಮ್ಮ ಮನೆಗೆ ಉತ್ತರದಿಂದ 6 ಕಿಟಕಿ ಬಾಗಿಲಿದೆ ಅಂದ್ರೆ 6,000 ಒಳಗಡೆ ಬಂತು. ದಕ್ಷಿಣದಲ್ಲಿ ಕಡಿಮೆ ಇರಬೇಕು, ಇರೋರೆಲ್ಲ ಫಸ್ಟ್ ಕರ್ಟನ್ ಹಾಕಿ, ಇಲ್ಲ ಏನಾದರೂ ಒಂದು 6 mm ಶೀಟ್ ಹೊಡೆದು ಕ್ಲೋಸ್ ಮಾಡಿ. ಅವಶ್ಯಕತೆ ಇರೋ ಹತ್ರ ಮಾತ್ರ ಗಾಳಿ ಬೆಳಕು ಬರಲಿ ದಕ್ಷಿಣದಿಂದ. ಅದೇ ರೀತಿ ಪೂರ್ವ ನಮ್ಮ ಬೆಳವಣಿಗೆ ಹೇಳ್ತಾರಲ್ವ, ಅದೇನೋ ಯಾರಾದರೂ ನಾವು ಎತ್ತರದ ಸ್ಥಾನಕ್ಕೆ ಹೋದ್ರೆ ಯಾರು ಸಹಿಸಲ್ಲ ಅಂತ. ಬೆಳವಣಿಗೆ ನಮ್ಮ ಗ್ರೋತ್ ಚೆನ್ನಾಗಿರ್ಬೇಕು ಅಂದ್ರೆ ಪೂರ್ವ ಓಪನ್ ಆಗಬೇಕು. ಪೂರ್ವದಲ್ಲಿ ನಾನು ಏನು ಹೇಳ್ತೀನಿ ಅಂದ್ರೆ, ನಿಮ್ಗೆ 6 ವಿಂಡೋ ಬಂತು ಅಂದ್ರೆ ಪಶ್ಚಿಮದಲ್ಲಿ 3 4 ಬರಬೇಕು. ಪೂರ್ವ ಜಾಸ್ತಿ ಇದ್ದಷ್ಟು ಆ ಮನೇಲಿ ಗಂಡು ಮಕ್ಕಳು ಎತ್ತರವಾದ ಸ್ಥಾನಕ್ಕೆ ಹೋಗ್ತಾರೆ, ಎಲ್ಲರೂ ದುಡಿಯೋಕೆ ಹೋಗ್ತಾರೆ. ಪೂರ್ವ ಬ್ಲಾಕ್ ಮಾಡೋದು, ಪಶ್ಚಿಮ ಜಾಸ್ತಿ ಬಿಟ್ರೆ ಆವಾಗ ನಿಮಗೆ ಬಂದಿದ್ದ ದುಡ್ಡು ಉಳಿಯಲ್ಲ, ಗಂಡು ಮಕ್ಕಳು ಬೆಳವಣಿಗೆ ಆಗಲ್ಲ. ನನ್ನ ಮಗಳಿಗೆ ಮದುವೆ ಆಗಿಲ್ಲ ಅಂತ ಮಾತ್ರ ನೋಡ್ತೀರ ಹೊರತು ನೀವು ಮಾಡಿರೋ ಅಂಥ ದೋಷನ ನೀವೆಲ್ಲೂ ನೋಡ್ತಾ ಇಲ್ಲ. ನಾನು ಹೇಳೋದು 100% ಆಗುತ್ತೆ. ಚಾಲೆಂಜ್, ನಾನು ಚಾಲೆಂಜ್ ಮಾಡ್ತೀನಿ, ಫಾಲೋ ಮಾಡಿ. ಇವತ್ತಿಂದ ನಿಮ್ಮ ಮನೆಗೆ ಈಶಾನ್ಯ ಕಟ್ಟಾಗಿದೆಯಾ ನೋಡಿ, ಪಶ್ಚಿಮ ಡೌನ್ ಇದೆಯಾ ಹೈಟ್ ಮಾಡಿ, ಉತ್ತರದಿಂದ ಗಾಳಿ ಬೆಳಕು ಜಾಸ್ತಿ ಬರಂಗೆ ಮಾಡಿ, ಪೂರ್ವದಿಂದ ಜಾಸ್ತಿ ಬರಂಗೆ ಮಾಡಿ. ದಕ್ಷಿಣ ಪಶ್ಚಿಮದಿಂದ ಗಾಳಿ ಬೆಳಕು ಕಡಿಮೆ ಬಂತು ಅಂದರೆ ನಮ್ಮ ಮಕ್ಕಳು ಆಗಲಿ, ನಮ್ಮ ಗಂಡ, ಇವಾಗ ನಿಮ್ಮ ಗಂಡ ಇರ್ಬೋದು, ಮಕ್ಕಳಿರ್ಬೋದು, ತಂದೆ ಇರ್ಬೋದು, ಗಂಡು ಮಕ್ಕಳು ಕೆಲಸದ ಮೇಲೆ ಹೋಗ್ತಾರೆ. ಯಾವಾಗ ನಿಮ್ಮ ಮನೆ ವಾಸ್ತುಕ್ಕಿದ್ದಾಗ. ನಾನು ಅದಕ್ಕೆ ಫಸ್ಟು ಹೇಳ್ತಾ ಇದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ, ನೀವು ಆಸ್ತಿ ಮಾಡೋದಲ್ಲ, ನಾವು ಏನೇ ಮಾಡಿಕೊಟ್ರು ಕಣ್ಮುಂದೆ ನೋಡ್ಬಿಟ್ಟಿದ್ದೀರಿ. ಎಂತೆಂಥರೋ ಅವರ ತಂದೆ ಆದಮೇಲೆ ತಾಯಿ ಆದಮೇಲೆ ಅವರೆಲ್ಲ ಕಳ್ಕೊಂಡು ಬೀದಿಗೆ ಬಂದ್ಬಿಟ್ಟಿದ್ದಾರೆ. ಏನಕ್ಕೆ ಅಂದರೆ ಒಂದು ಒಳ್ಳೆ ವಾಸ್ತುಕ್ಕಿರೋಂಥ ಮನೆ ಮಾಡಿಕೊಡಿ, ಅವರೇ ಪ್ರಾಪರ್ಟಿ ಸಂಪಾದನೆ ಮಾಡ್ತಾರೆ, ಅವರೇ ಆಸ್ತಿ ಸಂಪಾದನೆ ಮಾಡ್ತಾರೆ, ಒಳ್ಳೆ ಲಕ್ಸುರಿ ಲೈಫ್ ಇರುತ್ತೆ. ಚೆನ್ನಾಗಿರೋದಂಥದ್ದು ವಾಸ್ತುಗಿರೋಂಥದ್ದು ನೀವು ಮನೆ ಬಿಟ್ಟು ಹೋದರೆ ನಾವು ಇನ್ನೇನು ಕೊಡೋದು ಬೇಡ ನಮ್ಮ ಮಕ್ಕಳಿಗೆ.
ಇದು ತುಂಬ ಇಂಪಾರ್ಟೆಂಟು. ಇವಾಗ ನಾನು ಏನು ಹೇಳಿದ್ದೀನೋ ಆ ರೀತಿ ಇಲ್ದಿರ ನಾನು ಹೇಳಿದ ವಿರುದ್ಧವಾಗಿದೆ ಅಂದರೆ ಆ ಮನೇಲಿ ಮಕ್ಕಳಿಗೆ ಮದುವೆ ಸೆಟ್ ಆಗಲ್ಲ, ಏಜ್ ಆಗ್ತಾ ಇರ್ತದೆ. ನನಗೆ ಎಷ್ಟೊಂದು ಜನ ಫೋನ್ ಮಾಡ್ತಾರೆ, ಸರ್ 35 ವರ್ಷ ಸರ್, 38 ವರ್ಷ ಸರ್, ನಾನೇ ಅಲ್ಲ ಸರ್, ನಮ್ಮ ಚಿಕ್ಕಪ್ಪನ ದೊಡ್ಡಪ್ಪ ಮಕ್ಕಳು ಯಾರಿಗೂ ಆಗ್ತಾಯಿಲ್ಲ. ಯಾಕೆಂದರೆ ಒಂದು ಮನೇಲಿ ಎಲ್ಲ ಡಿವೈಡ್ ಮಾಡ್ಕೊಂಡು ಹೋಗ್ತಾ ಇರ್ತೀರ ನೀವು ಸ್ವಂತ ಕಟ್ಕೊಂಡಿರ್ತೀರಾ, ದೋಷ ಮಾಡ್ಕೊತೀರಾ. ಫಸ್ಟು ಚೆಕ್ ಮಾಡಿ, ಚೆಕ್ ಮಾಡಿ ಕರ್ಸ್ಕೊಂಡು ಸರಿಪಡಿಸ್ಕೊಳ್ಳಿ. ನಾನು ಎಲ್ಲ ವಿಡಿಯೋದಲ್ಲೂ ಹೇಳಿದ ರೀತಿ ಈ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ. ನಾನು ಮೊನ್ನೆ 2-3 ಮನೆಗೆ ಹೋದಾಗೂ ಬೇರೆ ಯಾರೋ ಹೇಳಿ ಅವ್ರ ಮನೆಗೆ ನಾನು ಕಳಿಸಿರೋದು. ನಾನು ಹೇಳ್ತಾ ಇರೋದು ಇಷ್ಟೇ, ನಮ್ಮ ಫ್ರೆಂಡ್ ಸರ್ಕಲಲ್ಲಾಗಲಿ, ನಮ್ಮ ರಿಲೇಟಿವಲ್ಲಾಗಲಿ, ನಮ್ಮ ನೆಂಟ್ರಿಷ್ಟು ಎಲ್ಲರೂ ಚೆನ್ನಾಗಿರ್ಬೇಕು. ಯಾರಾದರೂ ಮನೆ ಕಟ್ತಾ ಇದ್ರೆ, ಯಾರಿಗಾದ್ರೂ ಮನೇಲಿ ಮದುವೆ ಸೆಟ್ ಆಗ್ತಾ ಇಲ್ಲ, ಹೆಣ್ಮಗು ಇರ್ಬೋದು ಗಂಡು ಮಗು ಇರ್ಬೋದು, ದೋಷ ಇರುತ್ತೆ, ಅವ್ರಿಗೆ ಈ ವಿಡಿಯೋನ ಫಾರ್ವರ್ಡ್ ಮಾಡಿ, ಅವ್ರು ನೋಡಲಿ, ಶೇರ್ ಮಾಡಿ. ಅವ್ರ ಮದುವೆ ಆಯಿತು ಅಂದರೆ ಅದರಲ್ಲೂ ಒಂದಷ್ಟು ನನಗೆ ಬರ್ತದೆ ಪುಣ್ಯ, ನಾನು ಈ ವಿಡಿಯೋ ಮಾಡಿರೋದಕ್ಕೆ. ನನ್ನಲ್ಲಿ ಅರ್ಧ ನಿಮಗೆ ಬರ್ತದೆ. ಎಲ್ಲರೂ ಚೆನ್ನಾಗಬೇಕು, ನಮ್ಮ ಫ್ರೆಂಡ್ ಸರ್ಕಲಲ್ಲೂ, ನಮ್ಮ ರಿಲೇಟಿವ್ ಅವರು, ನಮ್ಮ ಸುತ್ತಮುತ್ತ ಇರೋ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಮನೇಲಿ ಯಾವ ರೀತಿ ವಿಂಡೋ ಯಾವ ಕಡೆ ಜಾಸ್ತಿ ಇದ್ದಾವೆ, ಯಾವ ಕಡೆ ಕಡಿಮೆ ಇದ್ದಾವೆ, ಏನು ದೋಷ, ನಾನು ಹೇಳಿದಾಗ ಸುಮಾರು ಜನ ಅರ್ಥ ಆಗ್ತಾ ಇದೆ, ನನಗೆ ಗೊತ್ತಾಗ್ತಾ ಇದೆ. ಅದನ್ನು ಅಳವಡಿಸ್ಕೊಂಡು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.